ದೈಹಿಕ ಅಂಗವೈಕಲ್ಯತೆ, ಶ್ರವಣ ನ್ಯೂನತೆ, ಮಾತು ಮತ್ತು ಭಾಷಾ ಸಂವಹನ ನ್ಯೂನತೆ,
ದೈಹಿಕ ಅಂಗವೈಕಲ್ಯತೆ, ಶ್ರವಣ ನ್ಯೂನತೆ, ಮಾತು ಮತ್ತು ಭಾಷಾ ಸಂವಹನ ನ್ಯೂನತೆ, ದೃಷ್ಟಿ ನ್ಯೂನತೆ ಮತ್ತು ನಿರ್ದಿಷ್ಟ
ದೃಷ್ಟಿ ನ್ಯೂನತೆ ಮತ್ತು ನಿರ್ದಿಷ್ಟ ಕಲಿಕಾ ನ್ಯೂನತೆಯಂತಹ
ಕಲಿಕಾ ನ್ಯೂನತೆಯಂತಹ ಇತರೆ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಸಮರ್ಪಕ ಸಹಾಯ ಮಾಡುತ್ತೇನೆ.
ಇತರೆ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಸಮರ್ಪಕ ಸಹಾಯ ಮಾಡುತ್ತೇನೆ. ಶಾಲೆಯಲ್ಲಿ ಮತ್ತು ತರಗತಿಯಲ್ಲಿ ವಿಶೇಷ ಅಗತ್ಯತೆಯುಳ್ಳ
ಶಾಲೆಯಲ್ಲಿ ಮತ್ತು ತರಗತಿಯಲ್ಲಿ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಬೇಕಾಗಿರುವುದು ಅವಕಾಶವೇ ಹೊರತು ಅನುಕಂಪವಲ್ಲ.
ಮಕ್ಕಳಿಗೆ ಬೇಕಾಗಿರುವುದು ಅವಕಾಶವೇ ಹೊರತು ಅನುಕಂಪವಲ್ಲ. ಆದ್ದರಿಂದ ಅವರಿಗೆ ಅವಕಾಶಗಳನ್ನು ಒದಗಿಸಲು ಪ್ರಯತ್ನಿಸುತ್ತೇನೆ.
ಆದ್ದರಿಂದ ಅವರಿಗೆ ಅವಕಾಶಗಳನ್ನು ಒದಗಿಸಲು ಪ್ರಯತ್ನಿಸುತ್ತೇನೆ.
ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಗೇಲಿ ಮಾಡದೆ ಅಥವಾ ಛೇಡಿಸದೆ ಅವರಿಗೆ ಪ್ರೀತಿ, ಕಾಳಜಿ ಮತ್ತು ಗೌರವವನ್ನು ನೀಡುತ್ತೇನೆ.
ವಿಶೇಷ ಅಗತ್ಯತೆಯುಳ್ಳ ಮಕ್ಕಳನ್ನು ಗೇಲಿ ಮಾಡದೆ ಅಥವಾ ಛೇಡಿಸದೆ ಅವರಿಗೆ ಪ್ರೀತಿ, ಕಾಳಜಿ ಮತ್ತು ಗೌರವವನ್ನು ನೀಡುತ್ತೇನೆ.
ಹಾಗೂ ಇತರ ಸ್ನೇಹಿತರು ಹಾಗೂ ಕುಟುಂಬದವರಿಗೂ ಈ ಅರಿವನ್ನು ಮೂಡಿಸುತ್ತೇನೆ.
ಹಾಗೂ ಇತರ ಸ್ನೇಹಿತರು ಹಾಗೂ ಕುಟುಂಬದವರಿಗೂ ಈ ಅರಿವನ್ನು ಮೂಡಿಸುತ್ತೇನೆ.
ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಅವಶ್ಯಕವಾಗಿರುವ ಸೌಲಭ್ಯಗಳನ್ನು ಒದಗಿಸಲು ಶಾಲಾ ಆಡಳಿತ ಹಾಗೂ ಗ್ರಾಮ ಆಡಳಿತದವರು ನೆರವು ನೀಡುವಂತೆ ಕೋರುತ್ತೇನೆ ಎಂದು ದೇವರ ಸಾಕ್ಷಿಯಾಗಿ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಅವಶ್ಯಕವಾಗಿರುವ ಸೌಲಭ್ಯಗಳನ್ನು ಒದಗಿಸಲು ಶಾಲಾ ಆಡಳಿತ ಹಾಗೂ ಗ್ರಾಮ ಆಡಳಿತದವರು ನೆರವು ನೀಡುವಂತೆ ಕೋರುತ್ತೇನೆ ಎಂದು ದೇವರ ಸಾಕ್ಷಿಯಾಗಿ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಹಾತ್ ನೀಚೆ.
ಯಾರು ಅಂಗವಿಕಲರು ಅಂದ್ರೆ ಯಾರು? ವಿಶೇಷ ಹಾ.
ಯಾವ ನ್ಯೂನತೆ ಇರುವವರು? ಯಾವ ನ್ಯೂನತೆ? ನಾನಲ್ಲಿ ಬರೆದಿದ್ದೆ ಬೋರ್ಡ್.
ದೈಹಿಕ ಎಲ್ಲ ನ್ಯೂನತೆ ಬಂತು.
ಆ ದೈಹಿಕ ನ್ಯೂನತೆ.
ಹಾ,
ಇದಕ್ಕೆ ವೀಲ್ ಚೇರ್ ಅಂತಾರೆ, ಗೊತ್ತುಂಟಾ? ಹ್ಮ್ ವೀಲ್ ಚೇರ್ ಅಂದ್ರೆ ಅರ್ಥ ಏನು? ಚಕ್ರ ಇರುವ ಕುರ್ಚಿ, ಗಾಲಿ ಕುರ್ಚಿ ಅಲ್ವಾ? ಗಾಲಿ ಕುರ್ಚಿಯನ್ನು ಯಾಕೆ ಬಳಸ್ತಾರೆ? ದೈಹಿಕ ನ್ಯೂನತೆ ಇರುವವರನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸುಲಭವಾಗಿ ಓಡಾಡ್ಲಿಕ್ಕೆ ಅವರಿಗೆ ಅಲ್ವಾ? ಹೌದಲ್ಲ? ಈಗ ನಾನಿಲ್ಲಿ ಯಾವ ಸ್ಥಳದ ಮೇಲೆ ಈ ವೀಲ್ ಚೇರ್ ಅನ್ನು ಇಳಿಸ್ಕೊಂಡು ಬರ್ತಾ ಇದ್ದೇನೆ? ರ್ಯಾಂಪ್ ಮೇಲೆ. ಶಾಲೆಯಲ್ಲಿ ಉಂಟಲ್ವಾ ರ್ಯಾಂಪು? ಹೌದಾ? ಯಾಕುಂಟು ರ್ಯಾಂಪು? ಒಂದು ವೇಳೆ ದೈಹಿಕ ನ್ಯೂನತೆ ಇರುವ ಮಕ್ಕಳೇನಾದ್ರೂ ನಮ್ಮ ಶಾಲೆಗೆ ಬರ್ತಾ ಇದ್ರೆ, ನೀವೆಲ್ಲ ಆರಾಮಿದ್ದೀರಲ್ವಾ?
ಶಾಲೆಗೆ ಬಂದರೆ ಹಾ
ನೀವು ಅವರಿಗೆ ಈ ರೀತಿ ಸಹಾಯ ಮಾಡ್ಬೇಕು ಹೋಗ್ಲಿಕ್ಕೆ, ಕ್ಲಾಸ್ ಒಳಗೆ ಹೋಗ್ಲಿಕ್ಕೆ.
ಹೀಗೆ ಉಳಿಸ್ಕೊಂಡು ಅವರ ಕೂತಿರ್ತಾರಲ್ಲ, ಅವ್ರು ಕರ್ಕೊಂಡು ಬರ್ಬೇಕು, ಕ್ಲಾಸ್ ರೂಮ್ ಕರ್ಕೊಂಡು ಹೋಗ್ಬೇಕು,
ಹಾ, ಒಂದ್ ವೇಳೆ ಅವ್ರೇನೋ ರಿಸರ್ಚಿಗೆ ಹೋಗ್ಬೇಕು, ಎಲ್ಲೋ ಒಂದ್ ಕಡೆ ಹೋಗ್ಬೇಕು, ಆವಾಗ ನೀವು ಅವ್ರ ಫ್ರೆಂಡ್ಸ್ ಇರ್ತೀರಲ್ವಾ, ಅವರನ್ನ ಈ ರೀತಿಯಾಗಿ ನೀವು ಕರ್ಕೊಂಡು ಹೋಗ್ಬೇಕು, ಕ್ಲಾಸ್ ಒಳಗೆ ಕರ್ಕೊಂಡು ಬರ್ಬೇಕು ಆಮೇಲೆ. ಗೊತ್ತಾಯ್ತು?
ಒಂದು ಸಹಾಯ ಮಾಡಬೇಕು ಅವರಿಗೆ, ಗೊತ್ತಾಯ್ತಾ? ಆ ಆದ್ರೆ ಅವ್ರು ಬರ್ತಾರೆ, ಅವರು ಇದನ್ನ ದುಡ್ಕೊಂಡು ಇದು ಮಾಡ್ಕೊಂಡು ಮೇಲೆ ಬರ್ತಾರೆ. ಆದ್ರೆ ನಾವು ಅವರನ್ನ ಏನ್ ಮಾಡ್ಬೇಕು, ನಮ್ಮ ಹಾಗೆ ಸಹಪಾಠಿಗಳು ಅಂತ ತಿಳ್ಕೋಬೇಕು. ಅವರು ವಿಕಲಚೇತನರು ಅಂತ ತಿಳ್ಕೊಳ್ಳೋಂಗಿಲ್ಲ, ಅವರು ನಮ್ಮ ಹಾಗೆ ವಿಶೇಷ ಆ ಮಕ್ಕಳು ಅಂತ ಅವರನ್ನ ಪರಿಗಣಿಸ್ಬೇಕು. ಜೊತೆಗೆ ಅವ್ರ ಜೊತೆಗೆ ನೀವ್ ಹೇಗೆ ಸರಳವಾಗಿ ವ್ಯವಹರಿಸ್ತೀರಲ್ಲ, ಅವ್ರ ಜೊತೆನೂ ಹಾಗೆ ವ್ಯವಹರಿಸ್ಬೇಕು. ಅಂದಾಗ ಅವರಿಗೂ ಏನಾಗತ್ತೆ, ನನಗೆ ಈಗ ದೈಹಿಕ ನ್ಯೂನತೆ ಇದೆ ಅನ್ನೋದು ಮರ್ತೋಗ್ಬಿಡ್ತದೆ. ನಿಮ್ಮ ಹಂಗೆ ನಾನು ಒಬ್ರು ಅನ್ನುವಂಥ ಭಾವನೆ ಮಕ್ಕಳಿಗೆ ಏನಾಗ್ತದೆ, ಬರ್ತದೆ ಅನ್ನುವಂಥಕ್ಕೆ ಇದನ್ನ ಇದನ್ನ ಕೊಟ್ಟಿರ್ತಾರೆ. ಸರಿನಾ? ಓಕೆ ಓಕೆ, ಬರ್ರಿ ಮುಂದೆ ಬರ್ರಿ. ಬಸ್ ಇದು ನಾಲ್ಕು ಮಕ್ಕಳು.
ನೀರು ಕೆಲಸವಾಗಿದೆ.